ಜ್ಞಾನೇಶ್ವರ ಗುಡಾಳ್ ಅವರಿಗೆ ತುಂಬ ಹೃದಯದ ಸ್ವಾಗತ.
ಆ ನಾನು ಜಾಗ ಹುಡುಕೇನೆ, ಯಾವ ಜಾಗ ಹುಡುಕ್ಬೇಕಾ ಮತ್ತೆ?
ಅದೇ ರೀತಿ ಮಾಜಿ ಬ್ಲಾಕ್ ಬ್ಲಾಕ್ ಕಾಂಗ್ರೆಸ್ನ ಹಿರಿಯರಾಗಿರುವಂತಹ ರಫೀಕ್ ಇಮಾಮ್ದಾರ್ ಅವರು ಕೂಡ ತುಂಬ ಹೃದಯದ ಸ್ವಾಗತ.
ಇವ್ರ ಅಧ್ಯಕ್ಷರವರು.
ಮಾಜಿ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರು ಹಿರಿಯರಾಗಿರುವಂತಹ ಕೃಷ್ಣ ಹಿರಳ್ಳಿ ಅವರಿಗೆ ಕೂಡ, ಹಿರಿಯರಾಗಿರುವಂತಹ ನಾಗಭೂಷ್ ಹಾಗೂ ಹಾವಣಿಗೆ ಅವರಿಗೂ ಕೂಡ ತುಂಬ ಹೃದಯದ ಸ್ವಾಗತ. ಮತ್ತು ಕಾಂಗ್ರೆಸ್ ಪಕ್ಷದ ಹಿರಿಯರಾಗಿದ್ದ ವೈ ಪಿ ಪಾಟೀಲ್ ಅವರಿಗೆ ತುಂಬ ಹೃದಯದ ಸ್ವಾಗತ. ಮತ್ತೊಬ್ಬರ ಹಿರಿಯರಾಗಿ ಸ್ವಾಗತ ಬಯಸ್ತೇನೆ.
ಅವ್ರಿಗೆ ಹೇಳಿಲ್ಲಲ್ಲ ನೀವು, ಏನು ಅವ್ರಿಗೆ ಹೇಳಿಲ್ಲ?
ಮತ್ತೊಬ್ಬ ಹಿರಿಯರಂತ ಗಲಬಿ ಅವರಿಗೂ ಕೂಡ ತುಂಬ ಹೃದಯದ ಸ್ವಾಗತ ಬಯಸ್ತೇನೆ.
ಏ
ಎಲ್ಲರಲ್ಲಿ ನಜೀರ್ ಅಹಮದ್ ಅವರಿಗೂ ಕೂಡ ತುಂಬ ಹೃದಯದ ಸ್ವಾಗತ ಬಯಸ್ತೀನಿ.
ಏ ನಮ್ಮ ದೋಸ್ತಗೆ ಹೇಳಿಲ್ಲಲ್ಲ.
ಅದೇ ರೀತಿ ಪಟ್ಟಣ ಪಂಚಾಯತಿಯ ಆಗಿರುವಂತಹ ನಮ್ಮಲ್ಲಿ ವಿವರಿಸಬಹುದು.
ಕೊಟ್ಟಿದ್ರೆ ಮುಂಡಗೋಡ ಬ್ಲಾಕಿನ ಸಮಿತಿಯ ಸದಸ್ಯ ವಿವೇಕ್ ಹೆಬ್ಬಾರ್ ಸಾಹೇಬರು KPCCಯ ಒಂದು ಸದಸ್ಯರಾಗಿ ನಾಮಕರಣ ಆಗಿದ್ದಾರೆ. ಆ ಒಂದು ಅಂಗವಾಗಿ ಇವತ್ತು ಕೂಡ ಇಲ್ಲಿ ತಾಲೂಕಿನ ಕಾಂಗ್ರೆಸ್ ಪಕ್ಷದ ಪಾಟೀಲ್ ಅವರೇ, ಇನಾಮದಾರ್ ಅವರೇ, ಪಕ್ಷದ ಅಧ್ಯಕ್ಷರಾದಂತಹ ಯಾದಗಿರಿ ಗುಡ್ಯಾಳ್ ಅವರೇ, ಗೋಪಾಲ್ ಪಾಟೀಲ್ ಅವರೇ ಮತ್ತು ನಡಿಗೇರಿ ಅವರೇ, ಎಲ್ಲರಿಗೂ ಹೆಸರು ತಗೊಳ್ಳಲ್ಲ ಬಯಸುತ್ತಿರುವ ನಮ್ಮ ಕಾಂಗ್ರೆಸ್ ಪಕ್ಷದ ಬಲ ತುಂಬಲಿಕ್ಕೆ ಮತ್ತು ಇದನ್ನು ಶಕ್ತಿ ತುಂಬಲಿಕ್ಕೆ ನಮ್ಮ ಯುವ ನಾಯಕರು ಸುತ್ತ ಯಲ್ಲಾಪುರ ಕ್ಷೇತ್ರದಲ್ಲಿ ಬಂದಿರೋ ನಿಮ್ಮೆಲ್ಲರ ಪರವಾಗಿ, ಪಕ್ಷದ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಯಾಕಂದ್ರೆ ಅಂತ ವ್ಯಕ್ತಿಗಳು, ಅಂತ ಯುವ ನಾಯಕರು ಇವತ್ತೊಂದು ಪಕ್ಷಕ್ಕೆ ಒಂದು ರಾಜ್ಯಾಧ್ಯಕ್ಷರ ಮುಖಾಂತರ ಈ ಪಕ್ಷವನ್ನು ಸೇರಿ ಇವತ್ತು ನಾಮಕರಣ ಆಗಿದ್ದಾರೆ ಅಂದ್ರೆ ಪ್ರತಿಯೊಬ್ಬರು ಅವರಿಗೆ ಸಹಕಾರವನ್ನು ಕೊಟ್ಟು ಈ ಯಲ್ಲಾಪುರ ಕ್ಷೇತ್ರದಲ್ಲಿ ತಮ್ಮ ಕಾಂಗ್ರೆಸ್ ಪಕ್ಷದ ಬಲವನ್ನು ಹೆಚ್ಚಿಸಲಿಕ್ಕೆ ಅವರು ಒಂದು ಯುವ ನಾಯಕರಿಗೆ ಬಂದಿದ್ದಾರೆ. ಅವರು ನಾವೆಲ್ಲರೂ ಕೂಡಿ ಈ ಕ್ಷೇತ್ರದಲ್ಲಿ ಒಂದು ಬಲುಷ್ಠವಾದ ಶಕ್ತಿಯನ್ನು ಹೊಂದಿ ಈ ಬಿಜೆಪಿಯನ್ನು ಕೌಂಟಿಂಗ್ ನಡೆದಿದೆ ನಾಲ್ಕನೇ ತಾರೀಕಿಗೆ ಅವತ್ತು ತೀರ್ಪು ಏನ್ ಕೊಡ್ತಾರ ಅದಕ್ಕೆ ನಾವು ಒಪ್ಕೊಳ್ಬೇಕು. ಆ ತೀರ್ಪಿನ ನಂತರ ನಮಗ ಅಧಿಕಾರ ಕೊಟ್ರೆ ಈ ರೈತರ ಸೇವೆ, ಜನರ ಸೇವೆ ಮಾಡಬೇಕು. ನಮಗ ಅಧಿಕಾರ ಸಿಗದೆ ಇದ್ರು ನಾವು ನಿರಂತರ.
ಸ್ವಲ್ಪ ಸರಿ.
ಸ್ವಲ್ಪ ಸ್ವಲ್ಪ.
ಕಾಂಗ್ರೆಸ್ ಪಕ್ಷಕ್ಕೆ.
ವಿವೇಕ್ ಹೆಬ್ಬಾರ್ ಅವರಿಗೆ, ವಿವೇಕ್ ಹೆಬ್ಬಾರ್ ಅವರಿಗೆ.
ಮತ್ತೆ ಅದ್ರಾಗ ಇದು.
Audio Jungle.